ಜಗತ್ತಿನಲ್ಲಿ ಹದಿನೈದು ಸಾವಿರಕ್ಕಿಂತ ಅಧಿಕ ಪ್ರಕಾರಗಳನ್ನು ಹೊಂದಿರುವ ಇರುವೆಗಳು ತಮ್ಮ ಮುಂದೆ ಇರುವ ಆಂಟಿನಾದಂತಹ ರಚನೆಯಿಂದ ಮೂರರಿಂದ ಆರು ಮೀಟರ್ ದೂರದಿಂದ ಆಹಾರದ ವಾಸನೆಯನ್ನು ಕಂಡುಹಿಡಿಯುತ್ತೆ. ಅವರ ವಾಸನೆಯ ಒಂದು ಗ್ರಹಿಕೆ ಶಕ್ತಿ ತುಂಬಾನೇ ಪ್ರಬಲವಾಗಿರುತ್ತೆ ಮತ್ತು ಯಾವಾಗಲೂ ಆಹಾರವನ್ನು ಹುಡುಕಲು ಅವು ಹೋಗುವಾಗ ಹಿಂದೆ ಒಂದು ದ್ರವವನ್ನು ಬಿಡುತ್ತಾ ಹೋಗುತ್ತೆ. ಅದರ ಹೆಸರು ಫೆರೋಮಿನ್. ಅದಕ್ಕೆ ಫೆರೋಮಿನ್ ಲೈನ್ ಅಂತ ಕರೆಯುತ್ತಾರೆ. ಆಹಾರ ಪತ್ತೆಯಾದ ತಕ್ಷಣ ಆಹಾರದ ಒಂದು ತುಂಡನ್ನು ತೆಗೆದುಕೊಂಡು ಅದೇ ಫೆರೋಮಿನ್ ಲೈನ್ ಮೂಲಕ ತನ್ನ ಗೂಡಿಗೆ ಅದು ಮರಳುತ್ತದೆ ಮತ್ತು ಮರಳಿದ ತಕ್ಷಣ ಅಲ್ಲಿರುವಂಥ ಎಲ್ಲ ಇರುವೆಗಳಿಗೆ ಈ ಇರುವೆ ಬಂದ ದಾರಿಯಲ್ಲಿ ಆಹಾರ ಇದೆ ಎಂದು ತಿಳಿಯುತ್ತದೆ. ತಕ್ಷಣದಲ್ಲಿ ಎಲ್ಲ ಇರು ಇರುವೆಗಳು ಕಾರ್ಯಪ್ರವೃತ್ತರಾಗಿ ಆ ಇರುವೆ ಬಂದ ಫೆರೋಮಿನ್ ಲೈನ್ ಮೂಲಕ ಒಂದರ ಹಿಂದೆ ಒಂದು ಅಲ್ಲಿಗೆ ಚಲಿಸುತ್ತವೆ. ಈ ಎಲ್ಲ ಕೆಲಸಗಳನ್ನು ಕೆಲಸಗಾರ ಇರುವೆಗಳು ಮಾತ್ರ ಮಾಡುತ್ತವೆ. ರಾಣಿ ಇರುವೆ ಕೇವಲ ಗೂಡಿನಲ್ಲಿ ಮಾತ್ರ ಇರುತ್ತದೆ. ಆಹಾರವನ್ನು ಹುಡುಕುವುದು, ಆಹಾರವನ್ನು ತರುವುದು ಮತ್ತು ಆಹಾರವನ್ನು ಶೇಖರಿಸುವುದು ಎಲ್ಲ ಕೆಲಸಗಳನ್ನು ಕೆಲಸಗಾರ ಇರುವೆಗಳು ಮಾತ್ರ ಮಾಡುತ್ತವೆ. ಕೆಲಸಗಾರ ಇರುವೆಗಳು ನೋಡುವುದಕ್ಕೆ ಚಿಕ್ಕದಾದರೂ ಬಹಳಷ್ಟು ಶಕ್ತಿಯನ್ನು ಹೊಂದಿರುತ್ತವೆ ಮತ್ತು ತಮ್ಮ ಶರೀರದ ನಲವತ್ತರಿಂದ ಐವತ್ತು ಪಟ್ಟು ತೂಕವನ್ನು ಇವು ಒಂದು ಇರುವೆಗಳು ಹೊರುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಮತ್ತು ಇರುವೆಗಳು ಯಾವುದೇ ರೀತಿಯಲ್ಲಿ ಕಿವಿಗಳನ್ನು ಹೊಂದಿರುವುದಿಲ್ಲ ಮತ್ತು ಇವು ಪಾದದಲ್ಲಿ ಇರುವ ಕಂಪನ ಗ್ರಹಿಕೆಯ ಮೂಲಕ ಪರಿಸ್ಥಿತಿಯನ್ನು ಅವಲೋಕಿಸುತ್ತವೆ. ಮತ್ತು ಇರುವೆಗಳಿಗೆ ಶ್ವಾಸಕೋಶ ಕೂಡ ಇರುವುದಿಲ್ಲ. ಅವು ತಮ್ಮ ಮೈ ಮೇಲಿರುವ ರಂಧ್ರಗಳಿಂದ ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತವೆ ಮತ್ತು ಇರುವೆಗಳು ಎರಡು ವಾರಗಳವರೆಗೆ ನೀರಿನ ಒಳಗಡೆ ಅಂದರೆ ಅಂಡರ್ ವಾಟರ್ ಬದುಕುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಇರುವೆಗಳು ಕಾಲೋನಿಯಲ್ಲಿ ಮೂರು ಪ್ರಕಾರದ ಇರುವೆ ಇರುವೆಗಳು ಇರುತ್ತವೆ. ಮೊದಲು ರಾಣಿ ಇರುವೆ, ಎರಡನೇದು ಗಂಡು ಇರುವೆ ಮತ್ತು ಮೂರನೇದು ಕೆಲಸಗಾರ ಇರುವೆ. ರಾಣಿ ಇರುವೆ ಕೆಲಸ ಕೇವಲ ಗೂಡಿನಲ್ಲಿ ಇರುವಂಥ ಆಗುಹೋಗುಗಳನ್ನು ನೋಡಿಕೊಳ್ಳುವುದು ಮತ್ತು ತಮ್ಮ ಸಂತಾನ ಅಭಿವೃದ್ಧಿಗಾಗಿ ಮೊಟ್ಟೆಗಳನ್ನು ಇಡುವುದು ಇರುತ್ತದೆ. ಮತ್ತು ಗಂಡು ಒಂದು ಇರುವೆ ರೆಕ್ಕೆಗಳನ್ನು ಹೊಂದಿರುತ್ತದೆ. ಅದು ಕೇವಲ ಸಂತಾನ ಅಭಿವೃದ್ಧಿ ಕಾರ್ಯದಲ್ಲಿ ಮಾತ್ರ ಪಾಲ್ಗೊಳ್ಳುತ್ತದೆ, ನಂತರದಲ್ಲಿ ಸತ್ತು ಹೋಗುತ್ತದೆ. ಕೆಲಸಗಾರ ಇರುವೆಗಳು ಆಹಾರವನ್ನು ಹುಡುಕುವುದು, ತರುವುದು ಮತ್ತು ಶೇಖರಿಸುವುದು ಎಲ್ಲವನ್ನು ಮಾಡುತ್ತವೆ. ಮತ್ತು ಇರುವೆಗಳು ಆಹಾರವನ್ನು ಶೇಖರಿಸಲು ಭೂಗತದಲ್ಲಿ ಅಂದರೆ ಭೂಮಿಯ ಒಳಗಡೆ ಇಪ್ಪತ್ತೈದರಿಂದ ಮೂವತ್ತು ಅಡಿಗಳಷ್ಟು ಆಳದವರೆಗೂ ಹೋಗಿರುತ್ತವೆ ಮತ್ತು ಐದರಿಂದ ಆರು ಮೀಟರ್ ದೊಡ್ಡ ದೊಡ್ಡ ಗುಹೆಗಳನ್ನು ಅವು ನಿರ್ಮಾಣ ಮಾಡಿರುತ್ತವೆ. ಅಲ್ಲಿರುವ ಮಣ್ಣನ್ನು ನಿರಂತರವಾಗಿ ಹೊರಗಡೆ ತಂದು ಹಾಕಿ ಹಾಕಿ ಒಳಗಡೆ ದೊಡ್ಡದಾದ ಸ್ಥಳವನ್ನು ಮಾಡಿಕೊಂಡಿರುತ್ತವೆ. ಮತ್ತು ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದರೆ ಒಳಗಡೆ ಶೇಖರಣೆ ಮಾಡಿದ ಆಹಾರ ಮಳೆ ಅಥವಾ ಇತರ ಕಾರಣಗಳಿಂದ ಒದ್ದೆಯಾದರೆ ಅದನ್ನು ಮರಳಿ ಹೊರಗಡೆ ತಂದು ಒಣಗಿಸಿ ಮತ್ತೆ ಒಳಗಡೆ ಹೋಗಿ ಶೇಖರಿಸುವಂಥ ಜಾಣ್ಮೆಯನ್ನು ಇರುವೆಗಳು ಹೊಂದಿರುತ್ತವೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ನಮ್ಮನ್ನು ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬಾರಿ ಸಿಗ್ತೇವೆ.